A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಂಭ್ರಮದ ಬಂದಾಳ್ ಹುಚ್ಚಲಿಂಗೇಶ್ವರ ಪಲ್ಲಕ್ಕಿ ಉತ್ಸವ ಸಿಂದಗಿ: ಉತ್ತರ ಕರ್ನಾಟಕದಲ್ಲಿ ಇತಿಹಾಸ ಹೊಂದಿರುವ ತಾಲೂಕಿನ ಬಂದಾಳ್ ಗ್ರಾಮದ ಶ್ರೀ ಹುಚ್ಚಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಂಭ್ರಮದಿಂದ ಪಲ್ಲಕ್ಕಿ ಉತ್ಸವ ಯುಗಾದಿ ಹಬ್ಬದ ಐದನೇ ದಿನ ಗುರುವಾರದಂದು ಭಕ್ತರ ಹರ್ಷೋದ್ಧಾರ ನಡುವೆ ವಿಜೃಂಭಣೆಯಿಂದ ನೆರವೇರಿತು. ಹುಚ್ಚಲಿಂಗೇಶ್ವರ ಪಲ್ಲಕ್ಕಿ ಉತ್ಸವ ಆಲಿಮಟ್ಟಿ ಹತ್ತಿರ ಚಂದ್ರಗಿರಿ ಹತ್ತಿರ ಕೃಷ್ಣಾ ನದಿ ತೀರದಡದ ಮೇಲೆ ಗಂಗಾ ಸ್ಥಳ ಹಾಗೂ ಪೂಜಾ ಮಾಡಿ ಚಂದ್ರಗಿರಿ ಚಂದ್ರಮಠ ಚಂದ್ರತಾಯಿ ದೇವಸ್ಥಾನದಲ್ಲಿ ಪ್ರಸಾದ ವಿತರಿಸಿದರು. ತದನಂತರ ದೇವಾಲಯ ಸುತ್ತಮುತ್ತಲಿನ ಭಕ್ತರು ದರ್ಶನ ಮಾಡಿ ಪಾದಯಾತ್ರೆ ಮೂಲಕ ಸಂಚರಿಸಿ ತದನಂತರ ತೆರೆದ ವಾಹನದ ಮೂಲಕ ಬಂದಾಳ್ ಗ್ರಾಮಕ್ಕೆ ಆಗಮಿಸಿ ವಾದ್ಯವಾಲಗ ಕಳಸ ಕನ್ನಡಿ ಮೂಲಕ ಶ್ರೀ ಪವಾಡ ಪುರುಷ ಹುಚ್ಚಲಿಂಗೇಶ್ವರ ದೇವಾಲಯಕ್ಕೆ ತಲುಪಿದರು. ಆವರಣವು ತಳಿರು ತೋರಣ ವಿದ್ಯುತ್ ದೀಪಾಲಂಕಾರ ಹೂಮಾಲೆಗಳಿಂದ ಕಂಗೊಳಿಸಿದ ದೇವಸ್ಥಾನದಿಂದ ಗ್ರಾಮದ ಜಾತ್ರೆ ಸಡಗರ ಸಂಭ್ರಮದ ಮನೆ ಮಾಡಿತ್ತು. ಬೆಳಗ್ಗೆಯಿಂದ ರಾತ್ರಿವರೆಗೆ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ದೇವಸ್ಥಾನಕ್ಕೆ ಬಂದು ಕಾಯಿ ಕರ್ಪೂರ ದೀಪ ಬೆಳಗಿಸಿ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಸಲ್ಲಿಸಿ ಪೂಜೆ ಮಾಡಿದರು. ದೇವಸ್ಥಾನದ ಅರ್ಚಕರಾದ ಚಂದ್ರಕಾಂತ್ ಭಂಡಾರಿ, ಶ್ರೀಶೈಲ್ ಬಳ್ಳಾರಿ, ಹುಚ್ಚಪ್ಪ ಭಂಡಾರಿ, ಶಂಕರಪ್ಪ ಭಂಡಾರಿ, ಗೊಲ್ಲಾಳ್ ಇಂಗಳೇಶ್ವರ, ಶಂಕರಪ್ಪ ಮೊರಟಗಿ, ಯಮನಪ್ಪ ಭಂಡಾರಿ, ಶಿವಲಿಂಗಪ್ಪ ಸಿಂಗೇರಿ, ಮಂಜುನಾಥ್ ಸುಲ್ಪಿ, ಮಲ್ಲಪ್ಪ ಮಲ್ಲಾರಿ, ಶಿವಪ್ಪ ಹರಿಜನ್, ಮಾನಪ್ಪ ಯತ್ನಾಳ್, ಅಶೋಕ್ ಮಲ್ಲಾರಿ, ಭಂಡಾರಿ ಕುಟುಂಬಸ್ಥರು, ಭಕ್ತರು ಸೇರಿಕೊಂಡು ಶ್ರೀ ಹುಚ್ಚಲಿಂಗೇಶ್ವರ ಗದ್ದುಗೆಗೆ ಹೂ ಹಣ್ಣುಗಳಿಂದ ಸೊಗಸಾಗಿ ಶೃಂಗರಿಸಿ ಪೂಜೆ ಸಲ್ಲಿಸಿದರು. ಭಕ್ತರು ಶ್ರದ್ಧೆ ಭಕ್ತಿಯಿಂದ ಪಲ್ಲಕ್ಕಿ ಉತ್ಸವದಲ್ಲಿ ಭಾಗವಹಿಸಿದರು. ಕಾಯಿ ಕರ್ಪೂರವು ಹೂ ನೈವೇದ್ಯ ಸಮರ್ಪಿಸಿ ಭಕ್ತರು ಭಕ್ತಿಯಿಂದ ಉಪವಾಸ ಇರುವ ಮೂಲಕ ಭಕ್ತಿಯಿಂದ ಶ್ರೀ ಹುಚ್ಚಲಿಂಗೇಶ್ವರ ದೇವರಿಗೆ ಕೈ ಮುಗಿದರು. ಗ್ರಾಮದ ಬನ್ನಿ ಮಂಟಪದಿಂದ ದೇವರ ಮನೆಯವರೆಗೆ ಭಕ್ತರು ಪಲ್ಲಕ್ಕಿ ಉತ್ಸವದಲ್ಲಿ ಭಕ್ತಿಭಾವದಿಂದ ಹುಚ್ಚಲಿಂಗೇಶ್ವರ ಪಲ್ಲಕ್ಕಿ ಕೆಳಗೆ ಭಕ್ತರು ಮಲಗುವ ಮೂಲಕ ತಮ್ಮ ಹರಕೆ ತೀರಿಸಿಕೊಂಡರು. ಪಲ್ಲಕ್ಕಿ ಉತ್ಸವದಲ್ಲಿ ಗ್ರಾಮದ ಸುಮಂಗಲೆಯರು ಆರತಿ ಹಿಡಿದುಕೊಂಡು ತಮ್ಮ ಹರಕೆ ತೀರಿಸಿದರು. ಪಲ್ಲಕ್ಕಿ ಉತ್ಸವದಲ್ಲಿ ಸಂಭ್ರಮದ ಮೂಲಕ ವಾದ್ಯ ಮೇಳಗಳ ಜನಮನ ಸೂರೆಗೊಂಡವು. ತದನಂತರ ಅದ್ದೂರಿಯಾದ ಮಂಗಳಾರತಿ ಕಾರ್ಯಕ್ರಮ ಜರುಗಿತು.